ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s Handige. ಬಂಧುಗಳೇ, ನಟ ದರ್ಶನ್ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಲ್ಲೂ ಕೂಡ ಕಾನೂನು ರೀತಿಯಲ್ಲಿ ಒಂದಷ್ಟು ಪ್ರಶ್ನೆ ಇರುತ್ತೆ. ನಟ ದರ್ಶನ್ರನ್ನ ಸುಖ ಸುಮ್ಮನೆ ಬಂಧಿಸಿಬಿಟ್ರ? ಅವರ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲೂ ಕೂಡ ಸಿಕ್ಕಾಕಿಸಬೇಕು ಎನ್ನುವ ಕಾರಣಕ್ಕಾಗಿ ಅವರನ್ನು ಬಂಧಿಸಲಾಯ್ತಾ ಅಂತ ಈ ಪ್ರಶ್ನೆ ಮೂಡೋದಕ್ಕೆ ಕಾರಣ ದರ್ಶನ್ ಪರ ವಕೀಲರ ಹೇಳಿಕೆ. ಆ ಹೇಳಿಕೆ ಇದೀಗ ಅಭಿಮಾನಿಗಳ ವಲಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಒಂದಷ್ಟು ಅಭಿಮಾನಿಗಳು ಅದನ್ನು ನಂಬಿಕೊಂಡಿದ್ದಾರೆ, ಹೌದು ನಮ್ಮ ಬಾಸ್ ಪಾಪ ಸುಮ್ಮನೆ ಬಂಧಿಸಿಬಿಟ್ರು ಅಂತ. ಅಷ್ಟು ಪ್ರಖ್ಯಾತ ನಟ, ಯಾವ ರೀತಿ ಬೇಕಾದರೆ ಇನ್ಫ್ಲುಯೆನ್ಸ್ ಬಳಸೋದಕ್ಕೆ ಅವಕಾಶ ಇರುವಂಥ ನಟನನ್ನ ಸುಮ್ಮನೆ ಹಾಗಾದ್ರೆ ಬಂಧಿಸಿದ್ರ? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಕೀಲರನ್ನ ಮಾತಾಡಿಸಿದ್ದೇನೆ, ಅವರು ಉತ್ತರವನ್ನ ಕೊಡ್ತಾರೆ. ಸಾಕ್ಷಿ ಇಲ್ಲದೆ ಬಂಧಿಸೋಕೆ ಸಾಧ್ಯವಾ ಎನ್ನುವಂಥ ಪ್ರಶ್ನೆಯೂ ನಿಮ್ಮಲ್ಲಿ ಇರುತ್ತೆ, ಅದಕ್ಕೂ ಕೂಡ ಉತ್ತರ ಸಿಗುತ್ತೆ. ಎರಡನೇ ಪ್ರಶ್ನೆ, ನಟ ದರ್ಶನ್ರಿಗೆ ಈ ಪ್ರಕರಣದಲ್ಲಿ ಜಾಮೀನು ಸಿಗುತ್ತಾ ಸಿಗಲ್ವಾ ಅಂತ, ಅದಕ್ಕೂ ಉತ್ತರ ಇದೆ. ಮತ್ತೊಂದು ಪ್ರಶ್ನೆ, ದರ್ಶನ್ ಪಾತ್ರ ಪ್ರೂವ್ ಆಯಿತು ಅಂದ್ರೆ ಯಾವ ರೀತಿಯಾದಂಥ ಶಿಕ್ಷೆ, ಅದಕ್ಕೂ ಉತ್ತರ ಇದೆ. ಮತ್ತೊಂದು, ದರ್ಶನ್ ವಿರುದ್ಧ ಏನೇನು ಸಾಕ್ಷಿ ಸಂಗ್ರಹಿಸೋದಿಕ್ಕೆ ಅವಕಾಶ ಇರುತ್ತೆ, ಅದಕ್ಕೂ ಉತ್ತರ ಇದೆ. ಹಿರಿಯ ಹೈಕೋರ್ಟ್ ವಕೀಲರಾಗಿರುವಂಥ ಶ್ರೀನಿವಾಸ್ ಅವರನ್ನ ಮಾತಾಡಿಸಿದ್ದೇನೆ, ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವರನ್ನೇ ಯಾಕೆ ಮಾತಾಡಿಸಿದೆ ಅಂದ್ರೆ, ಅತ್ಯಂತ ಪ್ರಭಾವಿಯಾಗಿದ್ದಂಥ ಮುರುಘಾಮಠದ ಶಿವಮೂರ್ತಿಯನ್ನ ಜೈಲಿಗಟ್ಟಿದ್ದು ಇದೇ ವಕೀಲರು. ಅವರ ಹೇಳಿಕೆ ಸಾಕಷ್ಟು ತೂಕವನ್ನ ಪಡೆದುಕೊಳ್ಳುತ್ತೆ. ಅವರನ್ನ ಮಾತಾಡಿಸಿದ್ದೇನೆ, ನೀವು ಒಮ್ಮೆ ಕೇಳಿಸ್ಕೊಳ್ಳಿ, ನಿಮ್ಮ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಇವತ್ತು ದರ್ಶನ್ ಪರ ಲಾಯರ್ ಒಂದು ಮಾತು ಹೇಳ್ತಾರೆ, ದರ್ಶನ್ ಇನ್ನೋಸೆಂಟ್, ಇಲ್ಲಿ ಅವರಿಗೆ ಈ ಘಟನೆ ಬಗ್ಗೆ ಒಂದು ಸಣ್ಣ ಮಾಹಿತಿಯೂ ಕೂಡ ಇಲ್ಲ, ಅವರು ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ನನ್ನ ಪ್ರಶ್ನೆ ಅಂದ್ರೆ, ಇದು ಅತ್ಯಂತ ಪ್ರಭಾವಿ ವ್ಯಕ್ತಿ, ದೊಡ್ಡ ನಟ ದರ್ಶನ್, ಒಂದು ಸಣ್ಣ ಸಾಕ್ಷಿ ಸಣ್ಣ ಪುರಾವೆ ಇಲ್ದೇನು ಪೊಲೀಸರು ಈ ರೀತಿಯಾಗಿ ಅರೆಸ್ಟ್ ಮಾಡೋಕ್ ಸಾಧ್ಯ ಆಗುತ್ತಾ ಅಂತ?
ಖಂಡಿತ ಇದು ಸಣ್ಣ ಸಾಕ್ಷಿ ಅಥವಾ ಕೇವಲ ಆರೋಪಿಗೆ ಹೇಳಿಕೆ ಅಷ್ಟೇ ಆಧಾರ ಮಾಡಿ ಅವ್ರನ್ನ ಬಂಧಿಸಿದ್ದಾರೆ ಅಂತ ನನ್ಗನ್ಸೋದಿಲ್ಲ. ಇಲ್ಲಿ ಆರೋಪಿಗಳ ಹೇಳಿಕೆಯನ್ನ ತಗೊಂಡ್ಕೊಂಡು ಪ್ರಮುಖವಾಗಿ ಒಬ್ಬ ಪ್ರಭಾವಿ ವ್ಯಕ್ತಿಯನ್ನ, ಮೇರು ನಟನನ್ನ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ ಕೋ ಅಕ್ಯೂಸ್ಡ್ ಸ್ಟೇಟ್ಮೆಂಟ್ ಎಷ್ಟು ರಿಲೆವೆಂಟ್ ಆಗುತ್ತೆ ಅನ್ನುವಂತ ಪ್ರಶ್ನೆ ಬರುತ್ತೆ. ಖಂಡಿತವಾಗಿಯೂ ಅದಷ್ಟೇ ಹೇಳಿಕೆ ಆಧಾರ ಆಗಿ ಇಲ್ಲಿ ಅರೆಸ್ಟ್ ಆಗಿಲ್ಲ. ಆ ಹೇಳಿಕೆ ಏನಿದೆ ಕೋ ಅಕ್ಯೂಸ್ ಸ್ಟೇಟ್ಮೆಂಟು, ಅದರ ಮುಂದುವರೆದ ಭಾಗವಾಗಿ ಇವರ ಪಾತ್ರದ ಬಗ್ಗೆ, ಇವರ ವೆಹಿಕಲ್ ಓಡಾಡಿರತಕ್ಕಂತಹ ಒಂದು CCTV footage ಮತ್ತೆ ಇವರ ಕಾಲ್ ಡೀಟೇಲ್ಸ್ ಅಲ್ಲಿ ಹೋಗಿರೋದನ್ನ ಪೊಲೀಸ್ನವರು ಮನಗಂಡಿದ್ದಾರೆ. ಹಾಗಾಗಿ ಇವರ ಪಾತ್ರ ಇರ್ಬೋದು ಅಂತ ಹೇಳಿ ಇವ್ರನ್ನ ಬಂಧನ ಮಾಡಲಾಗಿದೆ, ಪೊಲೀಸ್ ಕಸ್ಟಡಿಗೂ ತಗೊಂಡಿದ್ದಾರೆ. ಇನ್ವೆಸ್ಟಿಗೇಷನ್ ನಲ್ಲಿ ಇವರ ಪಾತ್ರ ಏನು ಅನ್ನೋದು ಕಂಡು ಬರುತ್ತೆ. ನೋಡಿ, ಇಲ್ಲಿ ನಾವು ಗಮನಿಸಿದ ಹಾಗೆ ಏನು pavitra gowda ಅನ್ನೋರು ಇದ್ದಾರೆ, ಅವರ ಜೊತೆಗೆ ಇವರ ಸಂಬಂಧ ಇತ್ತು ಅನ್ನುವಂಥದ್ದು ಬಲವಾಗಿ ಗೊತ್ತಿರ್ತಕ್ಕಂತಹ ವಿಚಾರ. ಇಲ್ಲಿ ಈ ದರ್ಶನ್ ಅವ್ರು ಏನಿದ್ದಾರೆ, ಅವರ ಫ್ಯಾನ್ಗಳಿಗೂ ಈ pavitra gowdaಗೂ ಸಂಬಂಧ ಬರೋದಕ್ಕೆ ಕಾರಣನೇ ದರ್ಶನ್ ಆಗ್ತಾರೆ.
ಹೌದು.
ಅವರಿಗೆ ವೈಯಕ್ತಿಕವಾಗಿ ನೋವಾಗಿರೋದು ಈ ಅಭಿಮಾನಿಗಳಿಗೆ ನೋವು ಅನ್ನೋ ರೀತಿ ತಗೊಳ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ದರ್ಶನ್ ಅವರ ಪಾತ್ರ ಖಂಡಿತವಾಗಿ ಇದ್ದೇ ಇರ್ತಾರೆ.
ಓಕೆ.
ದರ್ಶನ್ ಅವರಿಂದ ಅಸ್ತಿತ್ವವನ್ನ pavitra gowda ಅವರು ಪಡ್ಕೊಂತಾರೆ.
ಓಕೆ.
ಹಾಗಾಗಿ ದರ್ಶನ್ ಅವ್ರಿಗೆ ಇಲ್ಲಿ ಕೋಪ ಬರ್ತಕ್ಕಂತಹ ಘಟನೆ ಏನು, ಅದು ಖಂಡಿತ pavitra gowda ಅವರ ಬಗ್ಗೆ ಅಶ್ಲೀಲವಾಗಿ ಅಥವಾ ಅವ್ರಿಗೆ ನೋವಾಗೋ ರೀತಿ ಮಾಡಿದಂತಹ ಕಾಮೆಂಟ್. ಹಾಗಾಗಿ ಈ ಅಭಿಮಾನಿಗಳು ಈ ದರ್ಶನ್ ಅವರ ನಿರ್ದೇಶನದಂತೆ ಈ ಕೆಲಸವನ್ನ ಮಾಡಿರ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಮತ್ತೆ 3-4 ಬಾರಿ ಈ ದರ್ಶನ್ ಅವರ ವೆಹಿಕಲ್ ಸಹ ಅಲ್ಲಿ ಓಡಾಡಿರ್ತಕ್ಕಂತಹ ಒಂದು ಸಾಧ್ಯತೆ CCTV footage ಇಂದ ಕಂಡು ಬಂದಿದೆ.
ಹೌದು.
ಹಾಗಾಗಿ ಪ್ರಮುಖ ಆರೋಪಿಗಳಲ್ಲಿ ದರ್ಶನ್ ಅವರು ಸಹ ಆಗ್ತಾರೆ. ಅವರ ನಿರ್ದೇಶನದಂತೆ, ಅವರ ಮಾರ್ಗದರ್ಶನದಂತೆ ಈ ಕೃತ್ಯ ನಡೆದಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಹಾಗಾಗಿ ಕೇವಲ ಕೋ ಅಕ್ಯೂಸ್ಡ್ ಸ್ಟೇಟ್ಮೆಂಟ್ ಅಷ್ಟೇ ಅಲ್ಲ, ಇಲ್ಲಿ ದರ್ಶನ್ ಅವರ ಪಾತ್ರ ಇರ್ಲಿಕ್ಕೂ ಸಾಧ್ಯತೆ ಹೆಚ್ಚಿಗೆ ಇರೋದ್ರಿಂದ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಏನೇ ಆದ್ರೂ ಅವರ ಸಂಪೂರ್ಣ ಪಾತ್ರ ತನಿಖೆಯಿಂದನೇ ಹೊರಗಡೆ ಬರ್ಬೇಕಾಗ್ತಾರೆ.
ಓಕೆ.
ತನಿಖೆಯನ್ನ ಮಾಡದೆ ಬಿಟ್ರೆ ಪ್ರಮುಖ ಆರೋಪಿಯನ್ನ ಬಿಟ್ಟ ಅಂತ ಒಂದು ಪ್ರಸಂಗ ನಡೀಲಿಕ್ಕೆ ಸಾಧ್ಯತೆ ಇರುತ್ತದೆ.
ಹೌದು.
ಹಾಗಾಗಿ ಸಕಾರಣಬದ್ಧವಾಗಿ ಇಲ್ಲಿ ಅವರ ಪಾತ್ರವನ್ನ ನಿಸ್ಸಂಶಯಾತೀತವಾಗಿ ಅವರ ಕಾಲ್ ರೆಕಾರ್ಡ್ ಇರ್ಬೋದು, CCTV footage ಇರ್ಬೋದು, ಮತ್ತೆ ಆ ಸಮಯದಲ್ಲಿ ಅವರು ಅಲ್ಲಿ ಇರ್ಲೇ ಇಲ್ಲ ಅಂತ ಪುರಾವೆ ಮಾಡುವಂತ ಜವಾಬ್ದಾರಿ ಆರೋಪಿ ಮೇಲೆ ಬರ್ತದೆ.
ಓಕೆ.
ಹಾಗಾಗಿ ಅವರ ಪಾತ್ರವನ್ನ ಕಂಡಿಡಿಲಿಕ್ಕೋಸ್ಕರ ಮುಂದುವರೆದ ತನಿಖೆ ಅಗತ್ಯ ಇದೆ. ಆ ತನಿಖೆನಲ್ಲಿ ಏನೇನು ಮೆಟೀರಿಯಲ್ಸ್ ಅನ್ನ ಸಂಗ್ರಹ ಮಾಡ್ತಾರೆ ತನಿಖಾಧಿಕಾರಿಗಳು, ಅದ್ರ ಮೇಲೆ ಪ್ರಕರಣ ನಿಂತಿರ್ತಾರೆ. ವಕೀಲರು ಆರೋಪಿಯನ್ನ ತಪ್ಪಿತಸ್ಥ ಅಲ್ಲ, ಈತನ ಪಾತ್ರ ಇಲ್ಲ, ಇನ್ನೋಸೆಂಟ್ ಅಂತ ಹೇಳೋ ಎಲ್ಲ ಹಕ್ಕುನು ಸಹ ಅವ್ರಿಗಿದೆ. ಆ ಹಕ್ಕಿದೆ ಅಂದ ಮಾತ್ರಕ್ಕೆ ಅವ್ರ ಪಾತ್ರವನ್ನ ತನಿಖೆ ಮಾಡಬೇಡಿ ಅಂತ ಹೇಳಲಿಕ್ಕಾಗೋದಿಲ್ಲ.
ಕರೆಕ್ಟ್.
ತನಿಖೆನಲ್ಲೇ ಅದು ಪುರಾವೆ ಆಗ್ತಾರೆ. ಹಾಗಾಗಿ ಇಲ್ಲಿ ಮೋಟಿವ್ ಬರೋದು ಅಭಿಮಾನಿಗಳಿಗೆ ಸಾಧ್ಯ ಇಲ್ಲ. ಮೋಟಿವ್ ಯಾರಿಗ್ ಬರುತ್ತೆ? ನನಗೆ ಹಿತಾಸಕ್ತಿ ಇರುವಂತಹ ವ್ಯಕ್ತಿಗೆ ಅವಮಾನ ಆದಾಗ, ಆಕೆ ನೊಂದ್ಕೊಂಡಾಗ, ನನ್ನ ನಿರ್ದೇಶನದಂತೆ ಈ ಕೃತ್ಯ ಮಾಡಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಆ ವ್ಯಕ್ತಿಯನ್ನ ತನಿಖೆಗೊಳಪಡಿಸಿದ್ರೆ ಸತ್ಯಾಂಶ ಹೊರಗಡೆ ಬರ್ತದೆ.
ಹೌದು.
ಈ ದೃಷ್ಟಿಯಿಂದ ನ್ಯಾಯಾಲಯ ಸಹ ಪೊಲೀಸ್ ಕಸ್ಟಡಿ ಕೊಟ್ಟಿದೆ.
ಓಕೆ ಸರ್, ಈಗ ಇನ್ನೊಂದು ಪ್ರಶ್ನೆ ಅಂದ್ರೆ, ಈಗ ಅಪ್ಪಿತಪ್ಪಿ ಇಲ್ಲಿ ನಟ ದರ್ಶನ್ ಹಲ್ಲೆ ಮಾಡದೇ ಇದ್ರೂ ಕೂಡ ಇಲ್ಲಿ ದರ್ಶನ್ ಆರೋಪಿನೇ. ಕಾರಣ ದರ್ಶನ್ ನೀವು ಈಗಾಗಲೇ ಹೇಳ್ದ ಹಾಗೆ ಪಾತ್ರದಾರರು ಬೇರೆಗಳಿದ್ದು ಇದ್ರು ದರ್ಶನ್ ಸೂತ್ರಧಾರ, ಅಂದ್ರೆ ದರ್ಶನ್ ಇನ್ಸ್ಟ್ರಕ್ಷನ್ ಮೇಲೆ ಅವರೆಲ್ಲರೂ ಈ ಕೃತ್ಯವನ್ನು ಎಸಗಿದ್ರು. ಅಪ್ಪಿತಪ್ಪಿ ದರ್ಶನ್ ಹಲ್ಲೆ ಮಾಡದೇ ಇದ್ರೂ ಕೂಡ ಇಲ್ಲಿ ಆರೋಪಿನೇ.
ನೋಡಿ, ಕಾಮನ್ ಇಂಟೆನ್ಷನ್ ಅಂತ ಹೇಳ್ತಾರೆ. ಕಾಮನ್ ಇಂಟೆನ್ಷನ್ ಅಂತ ಹೇಳಿದ್ರೆ ಎಲ್ಲಾ ಆರೋಪಿಗಳಿಗೂ ಒಂದೇ ಏಕಮಾತ್ರ ಉದ್ದೇಶ ಇತ್ತು ಅಂತಂದಾಗ 5 ಜನ ಇದ್ರೆ ಅದನ್ನ ಸೆಕ್ಷನ್ 34 ಕೆಳಗಡೆ, 5ಕ್ಕಿಂತ ಹೆಚ್ಚಿಗೆ ಜನ ಇತ್ತು ಅಂತ ಹೇಳಿದ್ರೆ ಸೆಕ್ಷನ್ 149 CrPC ಕೆಳಗಡೆ ಇದನ್ನ ತರಲಾಗುತ್ತದೆ. ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಒಂದು ಕುಕೃತ್ಯಕ್ಕೆ ಯೋಚನೆಯನ್ನ ರೂಪಿಸಿ ತಾನು ಬೇರೆ ಜಾಗದಲ್ಲಿ ಕೂತ್ಕೊಂಡು ನಿರ್ದೇಶನ ಕೊಟ್ಟರೂ ಸಹ ಅವನ ನಿರ್ದೇಶನದಂತೆ ಈ ಕೃತ್ಯ ನಡೆದಿದ್ದಾಗ ಆ ನಿರ್ದೇಶಕ ಯಾರಿದ್ದಾನೆ ಆತನೂ ಸಹ ಕೃತ್ಯ ಮಾಡಿದವರಷ್ಟೇ ಅಪರಾಧವನ್ನು ಎಸಗಿದಾನೆ ಅಂತ ಸೆಕ್ಷನ್ 149 ಕೆಳಗಡೆ ತಗೊಂಡ್ಬರ್ಬೋದು. ಹಾಗಾಗಿ ಇವ್ರಿಗೆ ಮೋಟಿವ್ ಇತ್ತ, ಆ ನಿರ್ದೇಶನ ಕೊಟ್ಟವನಿಗೆ ಮೋಟಿವ್ ಇತ್ತ ಅನ್ನೋದು ಮುಖ್ಯ ಆಗುತ್ತೆ. ಇಲ್ಲಿ ಇವರ ಪಾತ್ರ ನಿರ್ದೇಶನ ಕೊಟ್ಟಿರುವಂತದ್ದು, ಮತ್ತೆ ಈತನು ಆ ಸ್ಥಳಕ್ಕೆ ಹೋಗಿದ್ರು, ಇವರು ಸಹ ಸ್ವಲ್ಪ ಮಟ್ಟಿನ ಹಿಂಸೆ ಮಾಡಿದ್ದಾರೆ ಅನ್ನೋಂತ ಪ್ರಾಥಮಿಕ ಮಾಹಿತಿಯನ್ನ ಈ CCTV footage ಮೂಲಕ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವರ ಸಂಪೂರ್ಣ ಪಾತ್ರ ಕೇವಲ ನಿರ್ದೇಶನನ ಅಥವಾ ಸ್ಥಳಕ್ಕೆ ಹೋಗಿ ಆ ವ್ಯಕ್ತಿಗೆ ಹಿಂಸೆ ಕೊಟ್ಟವರಲ್ಲಿ ಇವರು ಒಬ್ರ ಅನ್ನೋದು ಸ್ಪಷ್ಟವಾಗಿ ತನಿಖೆಯಿಂದ ಹೊರಗಡೆ ಬರ್ಬೇಕಾಗ್ತದೆ. ಈ ನಿರ್ದೇಶನ ಕೊಟ್ಟಿದ್ರು ಅಪರಾಧ ಆಗ್ತಾರೆ, ತಾನೇ ಹೋಗಿ ಹಿಂಸೆ ಕೊಟ್ಟಿದ್ರೆ ಅದು ಇನ್ನೂ ಹೆಚ್ಚಿನ ಅಪರಾಧ ಆಗ್ತಾರೆ. ಎಲ್ಲ ಯಾವುದೇ ಕೃತ್ಯ ಮಾಡಿದ್ರು ಇದರಲ್ಲಿ ಸಹಭಾಗಿತ್ವ ಇದೆಯಲ್ಲ, ಅದು ಖಂಡಿತ ಅಪರಾಧವೇ.
ಓಕೆ ಸರ್, ಈಗ ಇನ್ನೊಂದು ಈಗ ಸಿಕ್ಕಿರೋ ಮಾಹಿತಿ ಏನಪ್ಪಾ ಅಂದ್ರೆ ಆ ಗ್ಯಾಂಗ್ ಹಿಂಸೆ ಕೊಟ್ಟಿದ್ದನ್ನು ವಿಡಿಯೋ ಮಾಡ್ಕೊಂಡಿದ್ರಂತೆ. ನನ್ನ ಪ್ರಕಾರ ಹೆಚ್ಚು ಕಡಿಮೆ ಅವ್ರು ಡಿಲೀಟ್ ಮಾಡಿರೋ ಸಾಧ್ಯತೆನೂ ಇರುತ್ತೆ. ಡಿಲೀಟ್ ಮಾಡಿದ್ರು ಕೂಡ ರಿಟ್ರೀವ್ ಮಾಡಿ ಅದನ್ನು ತೆಗಿಬೋದಲ್ಲ, ಅದು ಒಂದು ಪ್ರಮುಖ ಸಾಕ್ಷಿ ಆಗುತ್ತೆ ಇಲ್ಲಿ.
ಖಂಡಿತ ಖಂಡಿತ. ಇದನ್ನ ಯಾರು ವಿಡಿಯೋ ಮಾಡ್ಕೊಂಡಿರ್ತಾರೆ ಆ ವಿಡಿಯೋವನ್ನ ರಿಟ್ರೀವ್ ಮಾಡೋಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿದ್ರೆ, ಅಂದ್ರೆ ಮೊದಲು ಆ ಯಾವ ಡಿವೈಸ್ ಅಲ್ಲಿ ಅದು ರೆಕಾರ್ಡ್ ಆಗಿತ್ತು ಅದನ್ನ ಸೀಸ್ ಮಾಡ್ಬೇಕಾಗ್ತದೆ. ಆ ಡಿವೈಸ್ ಸಿಕ್ಕಿದ್ದೇ ಆದ್ರೆ ಅದನ್ನ ರಿಟ್ರೀವ್ ಮಾಡ್ಲಿಕ್ಕೆ ವಿಧಿವಿಜ್ಞಾನ ಪ್ರಯೋಗದಲ್ಲಿ ಅವಕಾಶ ಇದೆ. ಅದನ್ನ ಮಾಡಿದಾಗ ಯಾರೆಲ್ಲ ಹಿಂಸೆ ಕೊಟ್ರು ಅನ್ನೋದನ್ನು ಸಹ ಮನಗಾಣಬಹುದು, ಮತ್ತೆ ಹೇಗೆ ಹಿಂಸೆ ಕೊಟ್ರು ಅನ್ನೋದನ್ನು ಸಹ ನಾವು ಗಮನಿಸಬಹುದು. ಹಾಗಾಗಿ ಅದನ್ನ ರಿಟ್ರೀವ್ ಮಾಡೋದ್ರಿಂದ, ಆ ಡಿವೈಸ್ ಅನ್ನ ಸೀಸ್ ಮಾಡೋದ್ರಿಂದ ಈ ಪ್ರಕರಣದ ತನಿಖೆಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ, ಮತ್ತೆ ಆ ಸಾಕ್ಷಿಗೆ ಹೆಚ್ಚಿನವಾದಂತಹ ಮಹತ್ವವನ್ನು ಸಹ ಸಿಗ್ತದೆ. ಯಾವ ವ್ಯಕ್ತಿ ಅಪರಾಧ ಮಾಡ್ದ, ಏನು ಮಾಡಿದ್ರು ಎಲ್ಲ ಸ್ಪಷ್ಟವಾಗಿ ಈಚೆಗೆ ಬರ್ತಾರೆ. ಅದು ತನಿಖೆಯ ದೃಷ್ಟಿಯಿಂದ ತುಂಬಾ ಪ್ರಮುಖವಾದಂತಹ ಒಂದು ಡಿವೈಸ್ ಆಗ್ತಾರೆ. ಅದನ್ನ ಸೀಸ್ ಮಾಡಬೇಕು ಮತ್ತೆ ರಿಟ್ರೀವ್ ಮಾಡೋದು ತುಂಬಾ ಅಗತ್ಯ ಮತ್ತು ಅನಿವಾರ್ಯ.
ಹೌದು ಸರ್, ಇನ್ನೊಂದು ಪ್ರಶ್ನೆ ನಂದೀಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಆ ಡೆತ್ ಟೈಮ್ ಬಹಳ ನೀಟಾಗಿ ಗೊತ್ತಾಗುತ್ತೆ, ಯಾವ ಟೈಮಿಗೆ ಆ ವ್ಯಕ್ತಿ ಸತ್ತೋಗಿದ್ದಾನೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಟವರ್ ಲೊಕೇಶನ್, ನಟ ದರ್ಶನ್ ಟವರ್ ಲೊಕೇಶನ್ ಪರಿಶೀಲನೆ ಮಾಡಿದಾಗ ಆ ಸಂದರ್ಭದಲ್ಲಿ ದರ್ಶನ್ ಇದ್ರ ಅಥವಾ ಅದಕ್ಕಿಂತ 3 ಗಂಟೆ ಮುಂಚೆ ಅಥವಾ 3 ಗಂಟೆ ಹಿಂದೆ ಆ ರೀತಿಯಾಗಿದ್ರ, ಅದನ್ನು ಇಲ್ಲಿ ಮ್ಯಾಚ್ ಮಾಡ್ಬೋದು. ಹಾಗಾದ್ರೆ ಆತ ಸಾವನ್ನಪ್ಪಿದ ಸಂದರ್ಭ ಟವರ್ ಲೊಕೇಶನ್.
ಖಂಡಿತ ಖಂಡಿತ. ಅವರು ಆ ಸ್ಥಳದಲ್ಲಿದ್ರ ಅನ್ನೋದನ್ನ ಅವರ ವೆಹಿಕಲ್ ಮೂವ್ಮೆಂಟು, ಅವರ ಮೊಬೈಲ್ ಟವರ್ ಲೊಕೇಶನ್ ಅನ್ನ ಲೊಕೇಟ್ ಮಾಡಿ ಅದನ್ನ ಕಂಡುಹಿಡಿಬಹುದು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅವರು ಆ ಸ್ಥಳದಲ್ಲಿ ಇರ್ಲಿಲ್ಲ ಅಂತ ಅನ್ನೋದಾದ್ರೆ ಬೇರೆ ಯಾವ ಸ್ಥಳದಲ್ಲಿದ್ರು ಅದಕ್ಕೆ ಪುರಾವೆ ಏನಿದೆ ಅನ್ನೋದನ್ನ ಒದಗಿಸಬೇಕಾದಂತಹ ಜವಾಬ್ದಾರಿ ಅವ್ರ ಮೇಲೆ ಬರ್ತಾರೆ.
ಹ್ಮ್ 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 ಹ್ಮ್
ಆಲಿಬಿ ಅಂತ ಹೇಳ್ತಾರೆ ಅದನ್ನ. ಆಲಿಬಿ ಅಂತ ಹೇಳಿದ್ರೆ ಆ ಘಟನಾ ಸ್ಥಳದಲ್ಲಿ ನಾನು ಇರ್ಲಿಲ್ಲ, ನಾನು ಬೇರೆ ಸ್ಥಳದಲ್ಲಿದ್ದೆ ಅಂತನ್ನೋದಾದ್ರೆ ಆ ಆಲಿಬಿಯನ್ನ ತಗೊಳ್ಳೋದಾದ್ರೆ ಆಗ ಆ ಆಲಿಬಿಯನ್ನ ಪುರಾವೆ ಮಾಡುವಂತಹ ಜವಾಬ್ದಾರಿ ಆ ಡಿಫೆನ್ಸ್ ಅನ್ನ ತಗೊಳ್ಳುವಂತಹ ವ್ಯಕ್ತಿಗೆ ಬರ್ತದೆ.
ಹ್ಮ್ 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 ಓಕೆ.
ಅವರು ನಿಸ್ಸಂಶಯವಾಗಿ ಆ ಜಾಗದಲ್ಲಿ ಇರ್ಲಿಲ್ಲ ಅನ್ನೋದಾದ್ರೆ ಬರೀ ಬಾಯಿ ಮಾತಿನ ಹೇಳಿಕೆ ಅಲ್ಲದೆ ಅವರು ಬೇರೆ ಸ್ಥಳದಲ್ಲಿದ್ದಕ್ಕೆ ಪುರಾವೆಯನ್ನ ಆ ಆರೋಪಿನೇ ಒದಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಓಕೆ, ಹಾ ಹಾ ಸರ್, ಈಗ ಇನ್ನೊಂದು, ಇದು ಕಿಡ್ನಾಪ್ ಜೊತೆಗೆ ಇಲ್ಲಿ ಕೊಲೆ, ಇಂತಹ ಪ್ರಕರಣದಲ್ಲಿ ಈಗ Darshan A2 ಆಗಿರೋ ಸಂದರ್ಭದಲ್ಲಿ ತಕ್ಷಣ ಜಾಮೀನು ಸಿಗೋ ಸಾಧ್ಯತೆಗಳೇನಾದ್ರು ಇರುತ್ತಾ, ಹೇಗೆ ಸರ್ ಇದು?
ನೋಡಿ, ಈಗ ಪೊಲೀಸ್ ಕಸ್ಟಡಿನಲ್ಲಿ ಇದ್ದಾರೆ.
ಓಕೆ.
ಪೊಲೀಸ್ ಕಸ್ಟಡಿನಲ್ಲಿ ಇರ್ಬೇಕಾದ್ರೆ ಬೇಲ್ ಅರ್ಜಿಯನ್ನ ಸಲ್ಲಿಸುವಂತ ಯಾವುದೇ ಆಯ್ಕೆಗಳು ಸಹ ಇರೋದಿಲ್ಲ.
ಇಲ್ಲ. ಹ್ಮ್
ಒಂದು ಸಲ ಪೊಲೀಸ್ ಕಸ್ಟಡಿ ಮುಗಿದ ನಂತರ, ಅಂದ್ರೆ 6 ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ರು ಸಹ ಅದು 6 ದಿವಸ ಅಂತ ಅರ್ಥ ಅಲ್ಲ.
ಹ್ಮ್ ಹ್ಮ್ ಓಕೆ.
ಈ ವ್ಯಕ್ತಿಗೆ ಸಂಬಂಧಪಟ್ಟಂತೆ ತನಿಖೆ ಪೂರ್ಣ ಆಗಿದೆ ಅಂತ ಪೊಲೀಸವ್ರಿಗೆ ಮನವರಿಕೆ ಆದ್ರೆ ಅವರು 6 ದಿವಸಕ್ಕೂ ಮೊದಲೇನೆ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ನ್ಯಾಯಾಂಗ ಬಂಧನಕ್ಕೆ ವಹಿಸಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಥವಾ ಒಂದು ವೇಳೆ ಇವರಿಂದ ಇನ್ನೂ ಹೆಚ್ಚಿಗೆ ಮಾಹಿತಿ ಬರ್ತಾ ಇದೆ, ತನಿಖೆಗೆ ಸಹಕಾರ ನೀಡ್ತಾ ಇಲ್ಲ, ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಮಾಡಬೇಕಾಗಿದೆ, 6 ದಿವಸಗಳಲ್ಲಿ ನಾವು ಇಂತಿಂತ ಪ್ರಯತ್ನಗಳನ್ನು ಮಾಡಿದೀವಿ ಮತ್ತು ಕೆಲವು ವಿಚಾರಗಳನ್ನ ನಾವು ತನಿಖೆ ಮಾಡೋ ಅಗತ್ಯ ಇದೆ, ಕಸ್ಟಡಿಗೆ ಬೇಕು ಅಂತ ಹೆಚ್ಚುವರಿ ದಿನಗಳಿಗಾಗೂ ಸಹ ಮನವಿ ಸಲ್ಲಿಸ್ಕೋಬಹುದು.
ಹ್ಮ್ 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 ಓಕೆ
ಇದು ತನಿಖೆ ಎಷ್ಟರ ಮಟ್ಟಿಗೆ ನಡೆದಿದೆ ಅನ್ನೋದ್ರ ಮೇಲೆ ತೀರ್ಮಾನ ಆಗ್ತದೆ.
ಓಕೆ.
ಬೇಗನೂ ತನಿಖೆ ಸಂಪೂರ್ಣವಾಗಿ ಮುಗ್ದಿದ್ರೆ ಬೇಗನೂ ಸಹ ನ್ಯಾಯಾಂಗ ಬಂಧನಕ್ಕೆ ವಹಿಸ್ಬೋದು, ಅಥವಾ 6 ದಿನಗಳ ನಂತರನೂ ಸಹ ನಮ್ಗೆ ಪೊಲೀಸ್ ಕಸ್ಟಡಿಗೆ ಕೊಡಿ ಅಂತಲೂ ಕೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಎರಡೂ ಸಾಧ್ಯತೆಗಳು ಇವೆ. ಇದು ತನಿಖೆ ಎಷ್ಟರ ಮಟ್ಟಿಗೆ ಮುಂದುವರೆದಿದೆ, ಮುಗಿದಿದೆ ಅನ್ನೋದ್ರ ಮೇಲೆ ತೀರ್ಮಾನ ಆಗ್ತದೆ.
ಹ್ಮ್ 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 ಸರಿ, ನಾನು ಕೇಳ್ತಿರೋದ್ರೆ ದರ್ಶನ್ ಅತ್ಯಂತ ಪ್ರಭಾವಿ ವ್ಯಕ್ತಿ, ಎಲ್ಲಾ ರೀತಿಯಂತ ಇನ್ಫ್ಲುಯೆನ್ಸ್ ಇದೆ, ಹೊರಗಡೆ ಹೋದ್ರೆ ಸಾಕ್ಷಿ ನಾಶ ಮಾಡುವಷ್ಟು ಆ ತಾಕತ್ತು ಎಲ್ಲವೂ ಕೂಡ ಇದೆ.
ಹೌದು.
ಈಗ ಅಂತ ಅಥವಾ ಅವ್ರ ಕುಟುಂಬದವ್ರನ್ನ ಮನವೊಲಿಸ್ಬೋದು, ಅಥವಾ ಅವ್ರಿಗೆ ಆಮಿಷ ಒಡ್ಬೋದು, ಏನ್ ಬೇಕಾದ್ರೂ ಮಾಡುವಂತ ಎಲ್ಲ ತಾಕತ್ತು ಆ ಮನುಷ್ಯಂಗಿದೆ. ಹೀಗಾಗಿ ಹೀಗಿರುವಂತಹ ವ್ಯಕ್ತಿಗೆ ತಕ್ಷಣಕ್ಕೆ ಜಾಮೀನು ಸಿಗ್ಬೋದು ಅಂತ ಜುಡಿಷಿಯಲ್ ಕಸ್ಟಡಿಗೆ ಹೋದ್ಮೇಲೆ ಜಾಮೀನು ಸಿಗೋ ಸಾಧ್ಯತೆ ಇರುತ್ತಾ, ಅಥವಾ ಇನ್ನೊಂದಷ್ಟು ದಿನಗಳ ಕಾಲ ಜೈಲಲ್ಲೇ ಕಾಲ ಕಳಿಬೇಕಾಗತ್ತಾ, ಹೇಗೆ ಅಂತ?
ನೋಡಿ, ಇವರಿಗೆ ಸಂಬಂಧಪಟ್ಟಂತ ತನಿಖೆಯನ್ನ ಎಷ್ಟು ದಿವಸಕ್ಕೆ ಮುಗಿಸ್ತಾರೆ ಪೊಲೀಸ್ನವರು ಅನ್ನೋದ್ರ ಮೇಲೆ ತೀರ್ಮಾನ ಆಗ್ತಾರೆ.
ಹ್ಮ್ ಓಕೆ.
ಒಂದು ಸಲ ತನಿಖೆ ಮುಗಿದ ಮೇಲೆ
ಹ್ಮ್.
ಅವರನ್ನ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ ಮೇಲೆ ಈ ಆರೋಪಿಗಳು ಯಾರಿದ್ದಾರೆ, ಅವರ ಇನ್ವಾಲ್ವ್ಮೆಂಟು, ಅವರ ರೋಲ್ ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಿಕ್ಕೆ ಪೊಲೀಸ್ನವರಿಗೆ 90 ದಿವಸಗಳ ಕಾಲಾವಕಾಶ ಇರ್ತದೆ.
Okay, 90 days.
90 days ಕಾಲಾವಕಾಶ ಇದೆ. ಇದು ಗ್ರೇವಿಯಸ್ ಅಫೆನ್ಸ್ ಆದ್ರಿಂದ ಇಲ್ಲಿ 90 ದಿವಸಗಳ ಅವಕಾಶ ಪೊಲೀಸ್ನವ್ರಿಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಲಿಕ್ಕೆ ಇರ್ತಾರೆ. 90 ದಿವಸದ ಒಳಗಡೆ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಬೇಕು. ಒಂದು ವೇಳೆ 90 ದಿವಸದ ಒಳಗಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಡಿಫಾಲ್ಟ್ ಬೇಲಿಗೆ ಅರ್ಜಿ ಹಾಕ್ಲಿಕ್ಕೆ ಆರೋಪಿಗಳಿಗೆ ಅವಕಾಶ ಇರ್ತದೆ.
ಓಕೆ.
ಒಂದ್ ವೇಳೆ 90 ದಿವಸದ ಒಳಗಡೆನೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ರೆ ಅನಂತರ ಬೇಲ್ ಮೇಲೆ ಬಿಡುಗಡೆ ಮಾಡ್ಲಿಕ್ಕೆ ಸಕಾರಣಗಳಿವೆಯಾ ಅಂತ ನ್ಯಾಯಾಲಯ ಗಮನಿಸುತ್ತೆ.
ಓಕೆ.
ಇಲ್ಲಿ ಒಂದು ವ್ಯಕ್ತಿಯ ಕೊಲೆ ಅಪರಾಧ ಆಗಿರೋದ್ರಿಂದ ಇಂತಹ ಪ್ರಕರಣದಲ್ಲಿ ಈ ಆರೋಪಿಗಳ ಪಾತ್ರವನ್ನ ತೋರಿಸ್ಲಿಕ್ಕೆ ಏನು ಸಾಕ್ಷ್ಯಾಧಾರವನ್ನ ಪ್ರಾಸಿಕ್ಯೂಷನ್ ಅವರು, ಇನ್ವೆಸ್ಟಿಗೇಷನ್ ಟೀಮ್ನವರು ನ್ಯಾಯಾಲಯದ ಮುಂದೆ ಒದಗಿಸ್ತಾರೆ ಅನ್ನೋದ್ರ ಆಧಾರದ ಮೇಲೆ ಬೇಲ್ ಕೊಡಬೇಕಾ, ಇವರ ಪಾತ್ರ ಇದೆಯಾ ಅನ್ನೋದನ್ನ ನ್ಯಾಯಾಲಯ ಮನಗಣಿಸುತ್ತೆ. ಈಗ ಮೇಲ್ನೋಟಕ್ಕೆ ಈತ ಮಾಡಿದಾನೆ, ಈತನೇ ನಿಸ್ಸಂಶಯವಾಗಿ ಅಪರಾಧ ಮಾಡಿರ್ತಕ್ಕಂತಹ ಸಾಧ್ಯತೆ ಇದೆ ಅನ್ನೋ ಮಟ್ಟಿಗೆ ಮೆಟೀರಿಯಲ್ಸ್ ನ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಕಲೆಕ್ಟ್ ಮಾಡಿ ಚಾರ್ಜ್ ಶೀಟ್ ನಲ್ಲಿ ಅದನ್ನ ಒದಗಿಸಿ ನ್ಯಾಯಾಲಯದ ಮನವರಿಕೆ ಮಾಡಿದ್ರೆ ಬೇಲ್ ಸಿಗುವಂತಹ ಸಾಧ್ಯತೆಗಳು ಕಡಿಮೆ ಇರ್ತವೆ. ಚಾರ್ಜ್ ಶೀಟ್ ಹಾಕಿದ ನಂತರನೂ ಸಹ. ಪ್ರೈಮಾಫೇಸಿ ಈತ ಅಪರಾಧದಲ್ಲಿ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂತಹ ಮೆಟೀರಿಯಲ್ ಅನ್ನ ಒದಗಿಸಬೇಕಾದಂತಹ ಕರ್ತವ್ಯ ಪ್ರಾಸಿಕ್ಯೂಷನ್ದು. ಒಂದು ವೇಳೆ ಪ್ರೈಮಾಫೇಸಿ ಈತನ ಮೇಲೆ ಆರೋಪಗಳಿಲ್ಲ, ಈತನಿಂದ ರಿಕವರಿ ಮಾಡಿದಂತಹ ವಸ್ತುಗಳು ಇರ್ಬೋದು ಅಥವಾ ಈತನ ಟವರ್ ಲೊಕೇಶನ್ ಇರ್ಬೋದು, ಇದೆಲ್ಲ ಸಂಶಯದಿಂದ ಕೂಡಿದೆ ಅಂತ ನ್ಯಾಯಾಲಯಕ್ಕೆ ಅನ್ಸಿದ್ರೆ ಈ ವಿಚಾರ ಕೊಲೆ ಈತನಿಂದ ಆಗಿದೆ, ಈತನ ಪಾತ್ರ ಇದೆ ಅನ್ನುವಂಥದ್ದು ವಿಚಾರಣೆನಲ್ಲಿ ಗಮನಕ್ಕೆ ಬರಬೇಕು. ಮೇಲ್ನೋಟಕ್ಕೆ ಅಪರಾಧ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ ಅನ್ಸಿದ್ರೆ ಅಂತಹ ಸಂದರ್ಭದಲ್ಲಿ ಆರೋಪಿಗಳಿಗೆ ಬೇಲ್ ಕೊಡ್ಲಿಕ್ಕೆ ನ್ಯಾಯಾಲಯ ಮುಂದೆ ಬರ್ತವೆ.
ಓಕೆ ಸರ್, ಈಗ ಇನ್ನೊಂದು ಪ್ರಶ್ನೆ. ಈ ವ್ಯಕ್ತಿ ಅತ್ಯಂತ ಪ್ರಭಾವಿ ಆ ಕಾರಣಕ್ಕಾಗಿ ಈ ಪ್ರಶ್ನೆ ಕೇಳ್ತಿದ್ದೇನೆ. ಈಗ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಆಗ್ತಿದೆ, ಪ್ರಕರಣ ಬಹಳ ಬಿಸಿ ಬಿಸಿಯಾಗಿದೆ. ಹೆಚ್ಚು ಕಡಿಮೆ ಒಂದು ವಾರ ಆದ್ಮೇಲೆ ಮಾಧ್ಯಮಗಳಲ್ಲಿ ಸುದ್ದಿ ಆಗೋದು ಕಡಿಮೆ ಆಗುತ್ತೆ, ಜನ ಚರ್ಚೆ ಮಾಡೋದು ಕಡಿಮೆ ಆಗಬಹುದು. ಆ ನಂತರ ಈ ಪ್ರಭಾವಿ ವ್ಯಕ್ತಿ ತನಿಖಾಧಿಕಾರಿಗಳ ಮೇಲೆ ಅಥವಾ ಪೊಲೀಸರ ಮೇಲೆ ಪ್ರಭಾವ ಬೀರಿ ಅಥವಾ ಇನ್ನೇನೋ ಆಮಿಷ ಒಡ್ಡಿ ಬಚಾವಾಗೋದಕ್ಕೆಲ್ಲ ಒಂದು ಅವಕಾಶ ಇರುತ್ತಾ ಹೇಗೆ?
ನೋಡಿ, ಈ ದೇಶದಲ್ಲಿ ದೌರ್ಭಾಗ್ಯ ಅದೇ. ಯಾವಾಗ ಒಬ್ಬ ವ್ಯಕ್ತಿ ಆರೋಪಿ ಅನ್ಸ್ಕೊಂಡವನು ಪ್ರಭಾವಶಾಲಿಯಾಗಿರ್ತಾನೆ, ಹಣವಂತನಾಗಿರ್ತಾನೆ, ಅಂತ ಸಂದರ್ಭದಲ್ಲಿ ಆತ ತಾನು ಈ ಅಪರಾಧ ಕೃತ್ಯದಿಂದ ಹೊರಗಡೆ ಬರ್ಲಿಕ್ಕೆ ಎಲ್ಲಾ ರೀತಿನಲ್ಲೂ ಪ್ರಯತ್ನಗಳನ್ನ ಪಡ್ತಾರೆ. ಉದಾಹರಣೆಗೆ ಈ ಏನು ನೊಂದಿರ್ತಕ್ಕಂತಹ ವ್ಯಕ್ತಿಗಳಿರ್ತಾರೆ, ಅವರು ಬಡವರಾದಾಗ ಅವ್ರ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರ್ತಾರೆ. ಅವ್ರಿಗೆ ಆಮಿಷ ಒಡ್ಡುವಂಥದ್ದು, ಬೆದರಿಕೆ ಒಡ್ಡುವಂಥದ್ದು ಅದು ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ಮತ್ತೆ ಪೊಲೀಸ್ನವ್ರನ್ನ ಒಂದು ರೀತಿನಲ್ಲಿ ಒತ್ತಡಕ್ಕೆ ಸಿಲುಕಿಸಿ ಅವ್ರ ಮೇಲೆ ಹೆಚ್ಚಿಗೆ ಗುರುತರವಾದಂತಹ ಆರೋಪಗಳು ಬರದೇ ರೀತಿ ನೋಡ್ಕೊಳ್ಳೋ ರೀತಿ ಒತ್ತಡ ಹಾಕುವಂತ ಸಾಧ್ಯತೆಗಳು ಸಹ ಇರ್ತವೆ. ತನಿಖಾಧಿಕಾರಿಗಳು ಇದೆಲ್ಲದಕ್ಕಿಂತ ಮೀರಿ ಸ್ಪಷ್ಟವಾಗಿ ಅವರು ಅವರ ಕರ್ತವ್ಯ ಪ್ರಜ್ಞೆಯನ್ನ ಮೀರಿ ಒಂದು ವಸ್ತುನಿಷ್ಠವಾದಂತಹ ತನಿಖೆಯನ್ನ ಮಾಡಬೇಕು. ಯಾವುದೇ ಪ್ರಭಾವಕ್ಕೂ ಅವರು ಒಳಗಾಗಬಾರದು. ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು. ಒಂದು ಕೊಲೆ ನಡೆದಿರ್ತಕ್ಕಂತಹ ಕುಟುಂಬಕ್ಕೆ ನ್ಯಾಯ ಕೊಡಿಸೋ ದೃಷ್ಟಿನಲ್ಲಿ ಅವ್ರ ಕರ್ತವ್ಯವನ್ನ ನಿಭಾಯಿಸಬೇಕು. ಆಗ ಆರೋಪಿಗಳಿಗೆ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾರೆ. ಮತ್ತೆ ನ್ಯಾಯಾಲಯವೂ ಸಹ ಸುಖ ಸುಮ್ಮನೆ ಆದೇಶ ಮಾಡೋದಿಲ್ಲ. ನ್ಯಾಯಾಲಯವೂ ಸಹ ತನಿಖಾಧಿಕಾರಿಗಳು ಒದಗಿಸಿದಂತಹ ಒಂದು ಆಧಾರಗಳನ್ನ ಗಮನದಲ್ಲಿಟ್ಕೊಂಡೇ ಆದೇಶ ಮಾಡೋದು. ಯಾವುದೇ ನ್ಯಾಯಾಲಯವು ಒಬ್ಬ ವ್ಯಕ್ತಿನ ಆರೋಪಿ ಅಥವಾ ಅಪರಾಧಿ ಅಂತ ತೀರ್ಮಾನ ಮಾಡ್ಲಿಕ್ಕೂ ಮೊದಲು ಅಥವಾ ಬೇಲ್ ಕೊಡ್ಲಿಕ್ಕೂ ವಜಾ ಮಾಡ್ಲಿಕ್ಕೂ ಮೊದಲು ಆ ಕೇಸ್ನಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾರೆ. ಆ ಕೇಸನ್ನ ಮಾಡಿಕೊಡುವಂತಹ, ಕಟ್ಟಿಕೊಡುವಂತಹ ಕೆಲಸ ತನಿಖಾಧಿಕಾರಿಗಳು ಮಾಡ್ಬೇಕು. ಅವ್ರ ಪ್ರಭಾವಕ್ಕೆ ಒಳಗಾದ್ರೆ, ಆರೋಪಿ ಪರವಾದಂತಹ ನಿಲುವನ್ನ ಇಟ್ಕೊಂಡ್ರೆ ಖಂಡಿತ ತನಿಖೆಯ ದೃಷ್ಟಿಯಿಂದ ಅದು ಹಿನ್ನಡೆ ಆಗ್ತಾರೆ. ಅಂತಹ ಸಮಯದಲ್ಲಿ ಅದರ ಲಾಭವನ್ನ ಈ ಆರೋಪಿ ಪರ ವಕೀಲರು ಅದನ್ನ ತಗೊಂತಾರೆ. ಆ ವಿಚಾರಗಳನ್ನ ಮುಂದೆ ಇಟ್ಕೊಂಡು ನ್ಯಾಯಾಲಯದ ಮುಂದೆ ವಾದ ಮಾಡ್ತಾರೆ. ಆಗ ನ್ಯಾಯಾಲಯಕ್ಕೆ ಬೇರೆ ಆಯ್ಕೆ ಇರೋದಿಲ್ಲ. ಹಾಗಾಗಿ ಒಂದು ಗಟ್ಟಿಯಾದಂತಹ ತನಿಖೆ, ಒಂದು ಗಟ್ಟಿಯಾದಂತಹ ಒಂದು ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಿದ್ರೆ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಎಲ್ಲಾದ ಆಯಾಮಗಳಲ್ಲೂ ನೋಡಿ ಆರೋಪಿಗಳ ಪಾತ್ರವನ್ನ ಕೇವಲ ಸಹ ಕೈದಿಯ ಹೇಳಿಕೆ ಅಲ್ಲದೆ ಇವರ ಇನ್ವಾಲ್ವ್ಮೆಂಟ್ಗೆ ಇರುವಂತಹ ಪೂರಕ ಇತರೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದ್ದು ಅದನ್ನ ನ್ಯಾಯಾಲಯಕ್ಕೆ ಹಾಜರು ಮಾಡಿದ್ರೆ ಅಂತಹ ಸಮಯದಲ್ಲಿ ಒಂದು ಗಟ್ಟಿ ಕೇಸ್ ಆಗ್ತಾರೆ. ಆ ಸಮಯದಲ್ಲಿ ಮಾತ್ರ ನ್ಯಾಯಾಲಯ ಪ್ರೈಮಾಫೇಸಿ ಕೇಸ್ ಇದೆ ಅನ್ಕೊಂಡು ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದ್ರೂ ಸಹ ಬೇಲನ್ನ ನಿರಾಕರಣೆ ಮಾಡುವಂತಹ ಸಾಧ್ಯತೆಗಳಿರ್ತಾರೆ. ಆ ಸಮಯದವರೆಗೆ ತಾಳ್ಮೆಯಿಂದ ಅದನ್ನ ಜತನವಾಗಿ ಕಾಪಾಡಿಕೊಂಡು ಆ ವಿಚಾರವನ್ನ ತನಿಖೆಗೆ ಸಹಕಾರ ಕೊಟ್ಕೊಂಡು ಆ ತನಿಖಾಧಿಕಾರಿಗಳ ಜೊತೆಗೆ ನಿಂತ್ಕೋಬೇಕಾದಂತಹ ಕೆಲಸವನ್ನ ಈ ನೊಂದ ಏನು ಕೊಲೆಯಾದ ಮೃತ ದುರ್ದೈವಿ ಇದ್ದಾರೆ ಅವ್ರ ಮನೆಯವರು ಸಹ ಅದನ್ನ ತೋರ್ಸ್ಬೇಕಾಗ್ತಾರೆ, ಆ ಸ್ಥೈರ್ಯವನ್ನ ತೋರ್ಸ್ಬೇಕಾಗ್ತಾರೆ. ತನಿಖಾಧಿಕಾರಿಗಳಿಗೆ ಎಲ್ಲಾ ರೀತಿಯ ಸಹಕಾರವನ್ನ ಅವ್ರು ಕೊಡ್ಬೇಕಾಗುತ್ತೆ.
ಸರ್, ಈಗ
ಅವರು ವೀಕ್ ಮೈಂಡೆಡ್ ಆದ್ರೂನು ಈ ವಿಕ್ಟಿಮ್ ಏನ್ ಹೇಳ್ತೀವಿ ಅವರ ಕುಟುಂಬಸ್ಥರು ವೀಕ್ ಮೈಂಡೆಡ್ ಆದ್ರೂ ಸಹ ತನಿಖೆ ಸ್ವಲ್ಪ ಹಿನ್ನಡೆಯನ್ನ ಪಡ್ಕೊಳ್ಳುತ್ತೆ.
ಓಕೆ.
ಹಾಗಾಗಿ ಅವರು ಸಹ ಸ್ಥೈರ್ಯದಿಂದ, ತಾಳ್ಮೆಯಿಂದ ಪೊಲೀಸ್ನವ್ರಿಗೆ ಸಹಕಾರ ಕೊಟ್ಕೊಂಡು ಶಿಕ್ಷೆ ಆಗ್ಬೇಕು ಅನ್ನೋಂಥ ಮನಸ್ಥಿತಿಯನ್ನ ಹೊಂದಿರ್ಬೇಕಾಗ್ತದೆ.
ಹಾಂ. ಓಕೆ ಸರ್, ಈಗ ದರ್ಶನ್ ಪಾತ್ರ ಪ್ರೂವ್ ಮಾಡುವಂತ ಸಾಕ್ಷಿಗಳು ಅಂದ್ರೆ ಒಂದು ಸಹ ಆರೋಪಿಗಳ ಹೇಳಿಕೆ, ಮತ್ತೊಂದು ಟವರ್ ಲೊಕೇಶನ್, ಮತ್ತೊಂದು CCTV footages, ಮತ್ತೊಂದು ಈಗ ರಿಕವರಿ ಮಾಡ್ಕೊಳ್ಳುವಂತ ವೆಪನ್ಸ್, ಇದಿಷ್ಟಲ್ಲ ಅಲ್ವಾ ಸರ್?
ಖಂಡಿತ ಅದಷ್ಟೇ ಆಗುತ್ತೆ. ತಾವು ಈಗ ಹೇಳಿದ ರೀತಿ ಅದನ್ನ ಅವ್ರಿಗೆ ಹಿಂಸೆ ಕೊಟ್ಟದ್ದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ವಿಡಿಯೋ. ಹಾಂ.
ಒಂದ್ ವೇಳೆ ಅದು ಸತ್ಯ ಆಗಿದ್ರೆ ಆ ಡಿವೈಸು ಮತ್ತೆ ಅದ್ರಲ್ಲಿ ಇರತಕ್ಕಂತಹ ರಿಟ್ರೀವ್ ಆಗುವಂತಹ ವಿಡಿಯೋ ಅದು ಸಹ ಪ್ರಮುಖವಾದಂತಹ ಸಾಕ್ಷಿ ಆಗ್ತದೆ.
ಓಕೆ ಸರ್, ಕೊನೆಯ ಪ್ರಶ್ನೆ ಸರ್, ಈಗ ಆರೋಪ ಇರೋದು ಕಿಡ್ನಾಪು, ಕೂಡಿ ಹಾಕಿ ಚಿತ್ರಹಿಂಸೆ, ಕೊಲೆ, ಶಿಕ್ಷೆ ಏನು ಸರ್ ಕಾನೂನು ಪ್ರಕಾರ?
ಸರ್, ಕೊಲೆಗೆ ಜೀವಾವಧಿ ಶಿಕ್ಷೆ ಮತ್ತೆ ಮರಣದಂಡನೆ ಕೊಡುವಂತಹ ಒಂದು ಕಾನೂನು ನಮ್ಮಲ್ಲಿದೆ.
ಹ್ಮ್ ಹ್ಮ್
302 IPCಗೆ ಮರಣದಂಡನೆಯನ್ನು ಸಹ ಕೊಡ್ಬೋದು, ಆದ್ರೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮರಣದಂಡನೆಯನ್ನ ಕೊಡಬೇಕು ಅಂತ ಹೇಳಿದ್ರೆ ಅಪರೂಪದಲ್ಲಿ ಅಪರೂಪವಾದಂತಹ ಪ್ರಕರಣದಲ್ಲಿ ಮಾತ್ರ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆ.
ಹ್ಮ್ ಹೌದು.
ಒಂದು 302 ಕೊಲೆ ಪ್ರಕರಣದಲ್ಲಿ ಮರಣದಂಡನೆಯನ್ನ ವಿಧಿಸಬಹುದಾದಂತಹ ಒಂದು ಅಪರಾಧ ಅಂತ ಆಗಿದ್ರೂ ಸಹ ಎಲ್ಲಾ 302 ಪ್ರಕರಣದಲ್ಲೂ ಸಹ ಮರಣದಂಡನೆಯನ್ನ ಕೊಡಲಿಕ್ಕೆ ಬರೋದಿಲ್ಲ.
ಹ್ಮ್ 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 ಓಕೆ. ಹ್ಮ್
ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತ ನ್ಯಾಯಾಲಯದ ಗಮನಕ್ಕೆ ಬಂದ್ರೆ ಅಂತಹ ಸಂದರ್ಭದಲ್ಲಿ ಮರಣದಂಡನೆ ಶಿಕ್ಷೆಯನ್ನ ಕೊಡ್ಬೋದು ಅಥವಾ ಜೀವಾವಧಿ ಶಿಕ್ಷೆಯನ್ನ ಕೊಡ್ಬೋದು.
ಹ್ಮ್ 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 ಓಕೆ.
ಒಂದು ವೇಳೆ ಇದು 302 ಬರೋದಿಲ್ಲ, ಇದು ಅಪರಾಧಿಕ ಮಾನವ ನರಹತ್ಯೆ 299 ಕೆಳಗಡೆ ಅಪರಾಧ ಆಗ್ತಾರೆ ಅಂತ ಹೇಳಿದ್ರೆ ಆಗ 10 ವರ್ಷಕ್ಕೆ ಶಿಕ್ಷೆಯನ್ನು ಸಹ ಕೊಡ್ಬೋದು ಅಂತ ಹೇಳಿದ್ರೆ ಒಂದು ಉದ್ದೇಶ ಮರ್ಡರ್ ಮಾಡ್ಬೇಕು ಅಂತ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹಾಂ. ಹ್ಮ್
ಆ ಘಟನೆ ಮಾಡಿದಾಗ ನಾವು ಹೊಡೆದಾಗ ಇದು ಮರಣ ಆಗ್ಬೋದು ಅಂತ ಅನ್ಸಿರುತ್ತೆ, ಆದ್ರೆ ಮರಣ ಅವ್ರನ್ನ ಹತ್ಯೆ ಮಾಡ್ಬೇಕು ಅನ್ನೋ ಉದ್ದೇಶ ಇರೋದಿಲ್ಲ, ಅದು ಕೊಲೆ ಆಗೋದಿಲ್ಲ, ಅಪರಾಧಿಕ ಮಾನವ ನರಹತ್ಯೆ ಆಗ್ತದೆ.
ಹ್ಮ್ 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 ಹ್ಮ್
ಉದ್ದೇಶ ಇರೋದಿಲ್ಲ ಅಲ್ಲಿ ಕೊಲೆ ಮಾಡ್ಬೇಕು ಅಂತ.
ಓಕೆ. ಹ್ಮ್
ಆದ್ರೆ ಈ ರೀತಿ ಮಾಡಿದ್ರೆ ನಾವು ಆತ ಸಾಯ್ಬೋದು ಅನ್ನೋಂತ ಪರಿಜ್ಞಾನ ಇರ್ತಾರೆ.
ಓಕೆ. ಹ್ಮ್
ಅಂತಹ ಸಂದರ್ಭದಲ್ಲಿ 10 ವರ್ಷಕ್ಕೆ ಶಿಕ್ಷೆ ಕೊಡುವಂತಹ ಒಂದು ಅವಕಾಶವೂ ಸಹ ಇರುತ್ತೆ.
ಓಕೆ.
ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ಮೆಟೀರಿಯಲ್ ನ ಕಲೆಕ್ಟ್ ಮಾಡಿ ಯಾವ ಸಾಕ್ಷ್ಯವನ್ನ ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸ್ತಾರೆ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಹ್ಮ್ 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 Okay sir, thank you so much sir.
Thank you sir, thank you.